ಅವರು ಆ, ದೀಪಾವಳಿ ಒಳಗನ ಕಾಂಗ್ರೆಸ್ ಸರ್ಕಾರ ಪತನಗೊಳ್ಳಿದೆ. ಸಿ ಎಂ ಸಿದ್ದರಾಮಯ್ಯ ಅವರು ಈ ಸರ್, ಇತ್ತೀಚೆಗೆ ಈಗ ಹೇಳಿದ್ ಸರ್, ಒಂದು ಹತ್ತು ನಿಮಿಷಗಳ ಹಿಂದೆ ಹೇಳಿರೋದು ಅಂತಂದ್ರೆ ಸರ್, ಇದಕ್ಕೂ ಮುಂಚೆ ಡಿ ಸಿ ಎಂ ಅವರು ಇಲ್ಲ ಸರ್, ಈಗ ಜಸ್ಟ್ ಪ್ರತಿಕ್ರಿಯೆ ಕೊಟ್ಟಿರೋದು.
ಇದನ್ನೇನು ಇದು ಅಲ್ಲ ಇದನ್ನ ಬಿಟ್ರೆ ಬೇರೆ ಏನಾರ ಪ್ಲೀಸ್. ಇಲ್ಲ ಇದನ್ನ ನಿಮ್ಮ ಕೈ ಮುಗಿ ನಿಮ್ಮ ಕೈ ಮುಗಿತೇವೆ ಹತ್ತು ನಿಮಿಷ ಒಳಗೆ ಏನು ಅಲ್ಲ ಅದನ್ನ ಹೇಳ್ರೆ ನಮ್ಮ ಸರ್ಕಾರ ಬಿದ್ದು ಬಿಡ್ತೈತೆ. ಅಲ್ಲ, ಅದನ್ನ ತೊಗೊಂಡು ಏನು ಮಾಡಿ ನನಗೆ?
ಅಂತಂದ್ರೆ ಅವ್ರು ಹೇಳಿರೋದು ಸಾರ್ವಜನಿಕವಾಗಿ ಅವನ ಹಿಂದೆ
ಈಗ ಅದನ್ನ ತೊಗೊಂಡ್ ಇಲ್ಲ, ಪ್ಲೀಸ್, ನನಗೆ ಅದನ್ನ ತೊಗೊಂಡು ಏನು ಮಾಡೋದು?
ಸರ್.
ಈಗ ದಿವಸ ನೂರು ಮಂದಿ ನೂರು ಸ್ಟೇಟ್ಮೆಂಟ್ ಕೊಡ್ತಾರ. ನೀವು ಅಲ್ಲಿ ಹೇಳಿದ್ದು ಇಲ್ಲಿ ಹೇಳತ್ರಿ, ಇಲ್ಲಿ ಹೇಳಿದ್ ಅಲ್ಲಿ ಹೇಳ್ತಾರೆ. ನಾವೇನು ಮಾಡೋದು? ನಮ್ಮ ಸಂಕಟದಾಗ ನಮಗೆ ಸಂಬಂಧಪಟ್ಟದ್ದಲ್ಲ ಅದು.
ಅಂತಂದ್ರೆ ಸರ್ ಸಾರ್ವಜನಿಕವಾಗಿ ಹ್ಮ್ ಹ್ಮ್
ನಮ್ಮ ಸರ್ಕಾರ ಇದೆ, ಎಷ್ಟು ಸಲ ಹೇಳೋದು ನಾವು? ಹೆಂಗೆ ಬೀಳ್ತೈತಿ? ಒಬ್ರು ಏನ್ರ ಸರ್ಕಾರ ಬೀಳ್ತೈತೆ? ನಿಮಗಾರ ಏನ್ರ ಸ್ವಲ್ಪ ಅದ್ರ ಬಗ್ಗೆ ಆಗಲು ಆಳು ನೋಡ್ಬೇಕಾಗತ್ತೆ.
ಹಾಂ ಸರ್
ಈಗ ಅವ್ರು ರವಿ ಹೇಳ್ದೋ, ಇನ್ನೊಬ್ಬ ಅಲ್ಲಿ ಹೇಳ್ದೋ, ಮೈಸೂರಾಗ ಹೇಳ್ರು, ನೀವು ನಮ್ಮನ್ನ ಬಂದು ಕೇಳ್ರ ಈಗ ಏನು ಏನು ಹೇಳ್ಬೇಕು? ನಾ ಬೀಳಲ್ಲ ಅಂತ ಹೇಳ್ಬೇಕು, ಡಿಪೆಂಡ್ ಮಾಡ್ಕೋಬೇಕಾ? ಪ್ಲೀಸ್.
ಸರ್ ಇನ್ನೊಂದು ಅಂದ್ರೆ ಸಾರ್ ಸಾರ್ವಜನಿಕವಾಗಿ ನಾವು ಅವರಿಗೆ ಏನ ಸಪೋರ್ಟಿವ್ ಆಗಿ ಇರ್ತೀವಿ ಅಂತ ಹೇಳ್ತಾರೆ, ಆದ್ರೆ ತೆರೆಮರೆ ಹಿಂದೆ ಅವರನ್ನ ಏನೋ ತೆಗೆಯೋದಕ್ಕೆ ಮಾಡ್ತಾ ಇದ್ದಾರೆ.
ನೀವು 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 ಸ್ವಲ್ಪ ಕೇಳಿದ್ನಾಗ ಏನಾರ ನೋಡಿ ಕೇಳ್ರ ಅದು ಪ್ಲೀಸ್ ನೀವು ಒಂದೇ ತೋರಿಸ್ತೀರಿ, ಇದು ಅಲ್ಲಿ ಒಂದೇ ಬೋರ್ದು. ನಾವ್ ಎಷ್ಟು ಸಲ ಉತ್ತರ ಕೊಡೋದು, ಎಷ್ಟು ಸಲ ಹೇಳೋದು? ಜನರು ನಮ್ಮನ್ನ ಹೆಂಗೆ ನೋಡ ಏನಂತ ನಾವು ಜವಾಬ್ದಾರಿ ಸ್ಥಾನದಾಗಿದ್ದೀವಿ. ಪ್ಲೀಸ್, ಅದು ಬಿಡಿ. ಏನಾರ ಡೆವಲಪ್ಮೆಂಟ್ ಬಗ್ಗೆ ಏನಾರ ಅಂತದಕ್ಕೆ ಕೇಳ್ರಿ, ಹೇಳ್ತೀವಿ, ಪ್ಲೀಸ್.
ಸರಿ
ಸರ್ ಹುಕ್ಕೇರಿಯಲ್ಲಿ ಪ್ರಥಮ ಬಾರಿಗೆ ಇವತ್ತು ಕಾಂಗ್ರೆಸ್ ಪುರಸಭೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಚುಕ್ಕಾಣಿ ಹಿಡಿದಿದೆ.
ಅದು ಭಾಳ ಸಂತೋಷ ಆಗಿದೆ, ಯಾಕಂದ್ರೆ ಸುಮಾರು ವರ್ಷಗಳಿಂದ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರವನ್ನು ಚುಕ್ಕಾಣಿ ಹಿಡಿದಿದೆ. ಕಳೆದ ಸಾರಿ ಕೂಡ ನಮ್ಮದೇ ಆಗಬೇಕಾಗಿತ್ತು ಅದು ನಮ್ಮಲ್ಲೇ ಭಿನ್ನಾಭಿಪ್ರಾಯ ಆಗಿದ್ರಿಂದ ನಾವು ಅಧಿಕಾರವನ್ನು ಕಳ್ಕೊಂಡಿದ್ವಿ. ಈ ಸಾರಿ ಎಲ್ಲರೂ ಒಗ್ಗಟ್ಟಾಗಿ ಇರೋದ್ರಿಂದ ನಾವು ಗೆಲ್ಲಲಿಕ್ಕೆ ಸಾಧ್ಯ ಆಗಿದೆ. ಸೊ ಒಳ್ಳೆಯ ಆಡಳಿತ ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಇವತ್ತಿನ ಮೀಟಿಂಗ್ ಸರ್, ಇವತ್ತಿನ ಮೀಟಿಂಗ್ ಹ್ಞೂ
ಮೀಟಿಂಗ್ ಇದೇನು ರೆಗ್ಯುಲರ್ ಮೀಟಿಂಗ್ ರೆಗ್ಯುಲರ್ ಮೀಟಿಂಗ್ ಮಾಡ್ತಾ ಇದ್ದೀವಿ. ಸೊ ಸಾರ್ವಜನಿಕ ಸಮಸ್ಯೆಗಳನ್ನ ಪ್ರತಿ ಸಾರಿ ಬಗೆಹರಿಸ್ತೀವಿ. ಇವತ್ತು ಕೂಡ ಬಗೆಹರಿಸುವಂಥ ಪ್ರಯತ್ನ ಮಾಡಿದ್ವಿ ಅಷ್ಟೇ.
ಸರ್, ಹೆಚ್ಚಿನ ಶಾಲೆ ಕೊಠಡಿಗಳ ಬಗ್ಗೆ ಕೇಳ್ತಾ ಇದ್ದರು
ಇದೇ ಎಲ್ಲ ಕಡೆ ಒಂದೇ ಸಾರಿ ಮಾಡ್ಲಿಕ್ಕೆ ಆಗೋಲ್ಲ, ಭಾಳಷ್ಟು ಹಾಳಾಗಿದೆ ಶಾಲೆಗಳ. ಆದರೂ ಕೂಡ ನಮ್ಮಲ್ಲಿ ಹಂತ ಹಂತವಾಗಿ ಹೊಸ ಶಾಲೆಗಳನ್ನ ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಕೆಲವೊಂದು ಕಡೆ ರೇಷನ್ ಕಾರ್ಡ್ ಕೊಟ್ಟಿಲ್ಲ, ಕೆಲವೊಂದು ಕಡೆ ಕೊಟ್ಟಿದ್ದಾರೆ ಅಂತ ಒಂದು ಆಪಾದನೆ.
ಇದೆ ಸಮಸ್ಯೆ ಇದೆ ಅದು ಇಲ್ಲ ಅದು ಅದರಲ್ಲಿ ಹೇಳೋದ್ರಲ್ಲಿ ಸತ್ಯಾಂಶ ಇದೆ ನಮ್ಮ ತಹಶೀಲ್ದಾರ್ ಬಂದ ಮೇಲೆ ಚರ್ಚೆ ಮಾಡ್ತೀವಿ.
Okay sir.